ಸವಿ ಜೇನು. ಜೇನುನೊಣದ ವಿಶೇಷತೆ ಬಗ್ಗೆ ನಿಮಗೆ ತಿಳಿದಿದೆಯೇ? ಜೇನುನೊಣಗಳಲ್ಲಿ ಸಾಮಾನ್ಯವಾಗಿ ಮೂರು ವಿಧ: ರಾಣಿಜೇನು, ಕೆಲಸಗಾರರು, ಡ್ರೋನ್ಗಳು. ಜೇನುಗೂಡಿನಲ್ಲಿನ ಎಲ್ಲಾ ಜೇನುಗಳಿಗೆ ತಾಯಿ, ರಾಣಿ ಜೇನು. ಅದು ಒಂದೇ ದಿನದಲ್ಲಿ ಸುಮಾರು ಎರಡು ಸಾವಿರರಿಂದ ಮೂರು ಸಾವಿರ ಮೊಟ್ಟೆಗಳನ್ನು ಇಡುತ್ತದೆ. ಕೆಲಸಗಾರ ಜೇನುನೊಣಗಳು ರಾಣಿ ಜೇನುನೊಣದ ಹೆಣ್ಣುಮಕ್ಕಳಾಗಿದ್ದು, ರಾಣಿಯ ಆರೈಕೆಗೆ ಜವಾಬ್ದಾರರಾಗಿರುತ್ತಾರೆ. ಜೇನುಗೂಡಿನಲ್ಲಿರುವ ಏಕೈಕ ಗಂಡು ಜೇನುನೊಣ drone. ಇದರ ಮುಖ್ಯ ಕೆಲಸವೆಂದರೆ ರಾಣಿ ಜೇನುನೊಣವನ್ನು ಸೆಳೆಯುವುದು. ಇವು ಮಕರಂದವನ್ನು ಸಂಗ್ರಹಿಸಲು ಪ್ರತಿ ಬಾರಿ ಐವತ್ತರಿಂದ ನೂರು ಹೂವುಗಳನ್ನು ಭೇಟಿ ಮಾಡುತ್ತದೆ. ಇವು ಆಹಾರವನ್ನು ಸವಿಯಲು ತಮ್ಮ ಪಾದಗಳನ್ನು ಬಳಸುತ್ತದೆ. ಸಿಹಿ, ಕಹಿ ಮತ್ತು ಉಪ್ಪು ಆಹಾರದ ರುಚಿ ಗ್ರಹಿಸುತ್ತದೆ. ಜೇನುನೊಣಗಳು ಗಂಟೆಗೆ ಇಪ್ಪತ್ತೈದು ಕಿಲೋಮೀಟರ್ ವೇಗದಲ್ಲಿ ಹಾರುತ್ತವೆ. ರೆಕ್ಕೆಗಳು ಸೆಕೆಂಡಿಗೆ ಇನ್ನೂರು ಬಾರಿ ಬಡಿಯುತ್ತವೆ. ಪ್ರತಿ ಜೇನುನೊಣವು ನೂರ ಎಪ್ಪತ್ತು ವಾಸನಾಗ್ರಹಿಕಾ ಶಕ್ತಿಯನ್ನು ಹೊಂದಿದ್ದು, ಅದರ ವಾಸನೆಯು ನಾಯಿಗಿಂತ ಐವತ್ತು ಪಟ್ಟು ಬಲವಾಗಿರುತ್ತದೆ. ಮಾನವರ ಉಸಿರಾಟದ ವಾಸನೆಯನ್ನು ಇಷ್ಟಪಡುವುದಿಲ್ಲ. ಜೇನುನೊಣಗಳು ಆಹಾರ ಬೆಳೆಗಳನ್ನು ಪರಾಗಸ್ಪರ್ಶ ಮಾಡುವುದರ ಮೂಲಕ ನಾವು ತಿನ್ನುವ ಆಹಾರದ ಬೆಳವಣಿಗೆಯಲ್ಲಿ ಮೂರನೇ ಒಂದು ಭಾಗಕ್ಕೆ ಕೊಡುಗೆ ನೀಡುತ್ತದೆ. ತಮ್ಮ ಜೀವಿತಾವಧಿಯಲ್ಲಿ ಒಂದು ಟೀ ಚಮಚ ಜೇನುತುಪ್ಪವನ್ನು ಉತ್ಪಾದಿಸುತ್ತದೆ. ಇವುಗಳ ವಿಷವನ್ನು ಸಂಧಿವಾತ, ಆರ್ಥ್ರೈಟಿಸ್ ಮತ್ತು ಹೆಚ್ಚಿದ ರಕ್ತದ ಬ್ಲಡ್ ಪ್ರೆಷರ್ ರೋಗಗಳ ಚಿಕಿತ್ಸೆಗಾಗಿ ಬಳಸಲಾಗುತ್ತದೆ. ಹೆಚ್ಚಿನ ವಿಷಯಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ.